ರೀ, ಪಟೇಲಪ್ಪರ್ ಕೊಟ್ಟು ಮಾತಾಡಿದ್ರ?
ಹ್ಞೂ, ಮಾತಾಡಿದೆ.
ಏನಂದ್ರು? ಬೈತಿದ್ರಾ?
ಇಲ್ಲ ದ್ರಾಕ್ಷಾಯಣಿ, ನಿಜವಾಗ್ಲೂ ಪಟೇಲಪ್ಪರು ಏನಂದರೋ ಏನೋ ಅಂದ್ಬಿಟ್ಟು ಹೊಸಿ ಯತ್ನೆ ಆಗಿತ್ತಿಲ್ಲ ನನಗೆ. ನಿಜಕ್ಕೂ ಗಾಬರಿ ಆಗೋಗಿತ್ತು. ಸದ್ಯಕ್ಕೆ ಹೆಂಗೋ ಏನು ಅನ್ನಿಲ್ಲ.
ಏನಂದ್ರಿ?
ಅದೇ ಹಂಗಂದೆ, ಪಟೇಲಪ್ಪರೇ, ನಂದು ದ್ರಾಕ್ಷಾಯಣಿದು ಮದುವೆಯಾಗಿ 4 ತಿಂಗಳಾಯಿತು, ನಾನು ಇರ್ತೀನಿ 3 ತಿಂಗಳು ಗರ್ಭಿಣಿ ಅಂತ ಅಂದೆ. ಮೊದಲು ಮದುವೆ ಆಯಿತು ಅಂದಕ್ಷಣ ಕೋಪ ಮಾಡ್ಕೊಂಡ್ರು. ಆಮೇಲಿಂದ ಸರಿ ಆಯಿತು, ಅಲ್ಲ ನಮ್ಗೆ ಹೇಳಿದ್ರೆ ನಾವೇ ಮಾಡ್ತಿದ್ವಿ, ನೀನು ನಿಂತ್ಕೊಂಡು ಮದುವೆ ಮಾಡೋಣ ಮಾಡೋಣಲ್ಲ ನಾನೇ, ಅದೇನು ಖರ್ಚಾಗಿದ್ರು ನಾನೇ ಖರ್ಚಾಕ್ಬಿಟ್ಟು ಮಾಡೋಣ ಅಂತಂದರು. ಹಂಗಂದಿದ್ದಕ್ಕೆ ಇಲ್ಲ ಪಟೇಲಪ್ಪರೇ, ನಾನು ಮದುವೆ ಮಾಡ್ಕೊಬಿಟ್ಟಿವಿ, ನಾವು ಮದುವೆ ಆಗಿವಿ, ಈಗ ನನ್ನ ಹೆಂಡ್ತಿ ಗರ್ಭಿಣಿ ಅಂತಲೂ ಹೇಳ್ದೆ. ಹಂಗಂದಿದ್ದಕ್ಕೆ ಆಯಿತು, ಆಗಿದಾಯ್ತು ಹೋಗಿದಾಯ್ತು, ಸರಿ ನಾಳೆಗೆ ಊಟಕ್ಕೆ ಬನ್ನಿ ಅಂತಂದವ್ರೆ. ಊಟಕ್ಕೆ ಹೊಂಟೋಗೋದು ನಾಳೆಗೆ. ನಾಳೆಗೆ ಏನು ಅಡುಗೆ ಮಾಡಬೇಡ. ಆಮೇಲೆ ಹೇಳೋರು ಇವತ್ತಿಂದ ನಾಳೆ ಕಂಟ್ಲು ನಿಂಗೆ ರಜಾ, ನೆಮ್ಮದಿಗಿರು ಮನೇಲಿ, ನಾಳೆ ಸಂಜೆಗೆ ಊಟಕ್ಕೆ ನಿನ್ನ ಹೆಂಡ್ತಿ ಕರ್ಕೊಂಬಾ ಅಂತಂದವ್ರೆ.
ರೀ ನಿಜವ್ರಿ, ನಿಜವಾಗ್ಲೂ ನಂಗೆ ನಂಬಕ್ಕೆ ಆಯ್ತಾ ಇಲ್ಲ ಇದನ್ನ.
ನಾನೇ ಸುಳ್ಳು ಹೇಳನೆ? ನಿಜಕ್ಕೂ ನನಗೆ ನಂಬಕೈತಿಲ್ಲ. ನಿಜಕ್ಕೂ ಪಟೇಲಪ್ಪರು ಇಷ್ಟೊಂದು ಒಳ್ಳೆಯವ್ರ ಅಂತ ಅನ್ಸ್ಬಿಡ್ತು ನನಗೆ. ನಿಜವಾಗ್ಲೂ ಅವ್ರಿಗೂ ಒಳ್ಳೆ ಮನ್ಸದೆ ಕಲೆ ಇರತ್ತೆ ಅಲ್ವಾ. ಈಗ ನಮ್ಮ ಕರ್ದಿ ಊಟಕ್ಕೆ ಆಗ್ತಿರೋದು ಏನೋ ಸದ್ಯಕ್ಕೆ ದೊಡ್ಡ ಗಂಡಾಂತರದಿಂದ ತಪ್ಪಿಸ್ಕೊಂಡಂಗೆ ಆಯಿತು. ನೀನು ಯತ್ನೆ ಮಾಡ್ತಿದ್ದಲ್ಲ ಏನೋ ಎಂತೋ ಅಂತ, ಈಗ ನೋಡು ಅವರೇ ಒಪ್ಕೊಂಡ್ರು, ಆಯಿತು ಚೆನ್ನಾಗಿರಿ ಅಂತಂದರು. ಇನ್ಮೇಲೆ ಏನು ಯತ್ನೆ ಇಲ್ಲ, ನೀನು ಏನು ಯತ್ನೆ ಮಾಡೋಕೆ ಹೋಗ್ಬೇಡ ಇನ್ನು.
ಹೆಂಗೋ ಬಿಡಿ, ಆ ದೇವರು ಒಳ್ಳೇದು ಮಾಡ್ಬಿಡ್ತು ಕಣ್ರಿ. ಹೆಂಗೋ ನಮ್ಮ ಪ್ರೀತಿಯ ಆ ಭಗವಂತನೇ ಪಟೇಲಪ್ಪರ್ಗೆ ಒಪ್ಸ್ದಂಗೆ ಆಯಿತು ಸದ್ಯಕ್ಕನಪ್ಪ. ನನಗೆ ಏನಪ್ಪ ಎಂತಪ್ಪ ಅಂತ ಯೋಚನೆ ಆಗೋಗಿತ್ತು. ಹಂಗಾರೆ ಊಟಕ್ಕೂ ಬೇರೆ ಕರೆದವ್ರೆ ಅಂತೀರಿ. ನಿಜವಾಗ್ಲೂ ಭಾಳ ಖುಷಿ ಆಯಿತು.
ಹ್ಞೂ, ನಾನುವೇ ಹೆಂಗೆ ಹೇಳೋಣ ಏನಪ್ಪ ಎಂತಪ್ಪ ಹೆಂಗೆ ಮಾಡೋದು ಅಂತ ಹೊಸಿ ಯತ್ನೆ ಆಗಿತ್ತಿಲ್ಲ. ನಿಜಕ್ಕೂ ಒಪ್ಪರೋ ಇಲ್ವೋ ಏನಪ್ಪ ಮಾಡೋದು ಅಂದ್ಕೊಂಡು ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಅವ್ರು ಹೇಳ್ದಕ್ಷಣ ಕರ್ಕೊಬರ್ತೀನಿ ಅಂತ ಅಂದೀನಿ. ನಾಳೆಗೆ ಹೊಂಟೋಗದ ಊಟಕ್ಕೆ. ಪಾಪ ನೋಡು, ನಮ್ಮ ದೊಡ್ಡಕ್ಕೆ ನೋಡಿ ಕಣ್ಣ ಕರೆದಿದ್ದಾರ, ಏನೋ ಕರಿಬೇಕು ನಮ್ಮನೆ ಕೆಲಸ ಮಾಡೋರ್ನ ಊಟಕ್ಕೆ ಅಂತ ಅನ್ಸೋದಲ್ಲ. ಅದಕ್ಕೆ ನಾಳೆಗೆ ಊಟಕ್ಕೆ ಹೋಗ್ಬಿಡೋದಲ್ಲಿ.
ಸರಿ ಬಿಡಿ ಆಯಿತು, ಅವ್ರು ಕರೆಯೋದೆಚ್ಚ ನಾವು ಹೋಗೋದೆಚ್ಚ ರೀ, ಹೋಗಕ್ಕಾಯ್ತದೆ ಬಿಡಿ.
ನೀನೇನು ಯತ್ನೆ ಮಾಡ್ಬಿಡಕಲೆ, ಇನ್ಮೇಲೆ ಎಲ್ಲ ಸರಿ ಆಯ್ತದೆ.
ಸರಿ ಸರಿ ಆಯಿತು. ನೀವು ಹೇಳಿದ್ ಕೇಳಿ ನಂಗೆ ಭಾಳ ಸಂತೋಷ ಆಯಿತು ಕಣ್ರಿ. ಹೆಂಗೋ ದೇವ್ರದಿಂದ ಪಟೇಲಪ್ಪನ ಕಾಟ ತಪ್ಪೋಯ್ತಲ್ಲ, ನನಗೆ ಅಷ್ಟೇ ಸಾಕು. ಏನಂದಾರೋ ಏನೋ ಅಂತ ಅದೇ ಒಂದು ಯೋಚನೆ ಹೋಗಿತ್ತು.
ನಿನಗಿಂತ ನನಗೆ ಜಾಸ್ತಿ ಯತ್ನೆ ಆಗಿತ್ತು, ಹೆಂಗೋ ಸರಿ ಆಯಿತು ಬಿಡು.
ಏ, ಏನು ಮಾಡ್ತಾಯಿದ್ದಿ?
ಏನ್ರಿ?
ನೋಡ್ಲೆ, ಅದೇನೋ ನಿಮ್ಮ ಅವ್ವನ್ಗೆ ಹುಷಾರಿಲ್ವಂತೆ, ಯಾರ ಕೈಲಿ ಹೇಳ್ ಕಳ್ಸಿದ್ರು. ಹೋಗ್ಬಿಟ್ಟು ಬರೋಕು ಒಂದು 4 ದಿವಸ ಇದ್ದಿ.
ಏನು ಹುಷಾರಿಲ್ವಂತೆ ನಮ್ಮ ಅವನಿಗೆ? ಏನು ಹುಷಾರಿಲ್ವಂತ್ರಿ?
ಕಂಡಿದಾನ ಏನು ಹುಷಾರಿಲ್ಲ ಏನು ಅಂತ ಹೋಗಿ ನೋಡು, ಗೊತ್ತಾಯ್ತದೆ. ನೋಡಿದನ ಅದು ಯಾರ ಒಯ್ಯಂಗಂತೂ, ಅದಕ್ಕೆ ಹೇಳ್ತಾ ಇರೋದು. ಹೋಗ್ಬಿಟ್ಟು ಅವ್ನು 4 ದಿವಸ ಇದ್ಬಿಟ್ ಬಾ.
ಸರಿ ಆಯಿತು, ನಿಮಗೆ ಇಲ್ಲಿ ಊಟ?
ನಾನು ಊಟದ ಹೆಂಗಾರೆ ಅಲ್ಲಿ, ನೀನು ಹೋಗ್ಬಿಟ್ಟು ಮೊದಲು ನಿಮ್ಮ ಅವ್ವ ನೋಡ್ಕೊ ಬರೋಲೇ ಹೋಗಿ.
ಹ್ಞೂ ಸರಿ ಸರಿ ಆಯಿತು.
ಹೋಗು ಹೋಗು ಬಿರ್ಬಿರ್ನೆ. ಬಡ್ಡಿ ಐಕ್ಲ, ನನಗೆ ಮೋಸ ಮಾಡೀರಾ? ನಾನು ಎಷ್ಟು ಇಷ್ಟಪಡ್ತಿದ್ದೆ, ನಾನು ಹೆಂಗಾರು ಮಾಡಿ ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು ನಾನು ಕನ್ಸು ಕಾಣ್ತಾಯಿದ್ರೆ ದ್ರಾಕ್ಷಾಯಿಣಿ ಆ ಬೀದಿ ಬಿಕ್ಕಾರಿ ಕಟ್ಕೊಂಡಿದ್ಯಾ? ಇರು ಇರು, ನಿನ್ನ ಕಲಿಸ್ತೀನಿ. ಹೆಂಗೆ ಕಲಿಸ್ಬೇಕು ಅಂತ ನನಗೆ ಗೊತ್ತು. ನನ್ನ ಹೆಸರು ಪಟೇಲಪ್ಪನೇ ಅಲ್ಲ. ನನ್ನ ಎದುರು ಹಾಕೊಂಡವ್ರನ್ನ ನನಗೆ ಸಿಗ್ದವ್ ದೋಸ್ತು ಯಾರಿಗೂ ಸಿಗ್ಬೇಡ್ದು. ಅಷ್ಟು ನೆಮ್ಮದಿಗಿರಕ್ಕೆ ನಾನು ಬಿಟ್ಟುಟನ ಅದೇನಾರೇ ಅಲ್ಲಿ. ಹಾಂ.
ಒಂದು ದಿನದ ನಂತರ.
ಪಟೇಲಪ್ಪರೇ, ಪಟೇಲಪ್ಪರೇ.
ಓಹೋ, ಬಂದ್ರಲ್ಲ, ಬನ್ನಿ ಬನ್ನಿ. ಏನು ದ್ರಾಕ್ಷಾಯಿಣಿ, ಏನು ಗುಟ್ನಲ್ಲೇ ಮದುವೆ ಆಗ್ಬಿಟ್ಟಿದ್ದಿ? ನಮ್ಗೆ ಹೇಳ್ಬೇಕು ತಾನೆ ಒಂದು ಮಾತಾ.
ಬುದಿ, ನಾನು ಸಂಸ್ಬಿಡಿ, ನೀವು ಒಪ್ತೀರೋ ಇಲ್ವೋ ಅಂದ್ಬಿಟ್ಟು ಮದುವೆ ಮಾಡ್ಕೊಬಿಟ್ಟು.
ಓಹೋ ಹೋ ಹೋ, ಹಂಗಾರೆ ಈ ಪಟೇಲಪ್ಪ ಲೆಕ್ಕಕ್ಕಿಲ್ಲ ಅನು. ಸರಿ ಸರಿ ಆಯಿತು.
ಪಟೇಲಪ್ಪರೇ, ಬೇಜಾರು ಮಾಡ್ಕೋಬೇಡಿ. ನೋಡಿ, ನಮಗೆ ಯಾರೂ ಇಲ್ಲ. ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನೀವೇ ಆಶೀರ್ವಾದ ಮಾಡಬೇಕು ನಮಗೆ. ನಿಜಕ್ಕೂ ನಮಗೆ ಯಾರಿದ್ದರು.
ಓಹೋ, ಗುಟ್ನಲ್ಲಿ ಮದುವೆ ಆಗ್ಬಿಟ್ಟು ಈಗ ಹಿಂಗೆಲ್ಲ ಮಾತಾಡ್ಬಿಟ್ರೆ ತಣ್ಣಗಾಯ್ತಾನೆ ಅನ್ಕೊಬಿಟ್ಟಿದ್ಯಾ? ಆಯಿತು, ಓಲಿ ಬಿಡು. ಏನಪ್ಪ, ನಿನ್ನ ಮಾತು ನಿನ್ನ ಮಖ ನೋಡ್ಕೊಂಡು ನಾನು ಸಂಸ್ಥೆ ಇರೋದು ನಾನು, ಸರಿಯಾ? ನನಗೆ ಹೇಳಿದ್ರೆ ನಾನು ಜೋರಾಗಿ ಮದುವೆ ಮಾಡ್ತಿದ್ದಿಲ್ಲ ನೀವಿಬ್ಬರೂ. ಅಚ್ಚುಕಟ್ಟಾಗಿ ಮದುವೆ ಮಾಡೋಣಪ್ಪ.
ಪಟೇಲಪ್ಪರೇ, ಇವಳೆ ಗಾಬರಿ ಆಗ್ಬಿಟ್ಲು, ಹೇಳೋದು ಬೇಡ ಅಂತಂದಿದ್ದು ಇವಳೆಯ. ನೀವು ಬೇಜಾರು ಮಾಡ್ಕೋಬೇಡಿ ಪಟೇಲಪ್ಪರೇ. ನೋಡಿ, ನಿಮ್ಮ ಮನೆ ಋಣ ತಿಂದಿವಿ ಇಲ್ಲಿ ಗಂಟಾದ್ರೂ. ನಿಜಕ್ಕೂ ನಾವು ಅದನ್ನೆಲ್ಲ ಮರೆಯೋಕ್ಕಾಯ್ಕಿಲ್ಲ ಪಟೇಲಪ್ಪರೇ. ಆಗಿದ್ದಾಯ್ತು, ಹೋಗಿದ್ದೋಯ್ತು. ನೋಡಿ, ನೀವು ನಾವು ಸಾಯ ಗಂಟಲು ನಿಮ್ಮ ಮನೆ ಜೀತ ಮಾಡ್ಕೊಂಡೇ ಇರ್ತೀವಿ. ನೀವು ಆಶೀರ್ವಾದವನ್ನು ಮಾಡಿ, ನಿಮ್ಮ ನಿಮ್ಮ ಸಪೋರ್ಟ್ ನಮಗೆ ಬೇಕು.
ಓ ಆಯಿತು ಹೋಗಪ್ಪ. ಈಗೇನು ಎಲ್ಲನೂ ಮಾಡೋದು ಮಾಡ್ಬಿಟ್ಟು ಈಗ ಬಂದು ಹೇಳ್ತಾ ಇದ್ದೀರಿ. ಆಯಿತು ಹೋಗು, ಇನ್ನೇನು ಮಾಡೋಕ್ಕಾದದು. ಹಾಂ ಸರಿ, ತಲೆಗೆಡ್ಸ್ಕೊಬೇಡಿ. ಇದು ಅದೇನೋ ಮರ್ತುಬಿಟ್ಟೆ. ಊಟಕ್ಕೆ ಕೈ ತೊಳ್ಕೊಬರಾಗಿ ಹೋಗಿ.
ಬುದಿ, ಅವ್ವರು ಎಲ್ಗೋದ್ರು?
ಎಲ್ಲ ಹೋಗವಳೆ, ಹೇಳ್ಬಿಟ್ಟು ಹೋದಳ. ಎಲ್ಲ ಹೋದ್ಲು, ಬಂದರೆ ಊಟಕ್ಕೆ ಇಕ್ಕೊಡಿ ಅಂತಾನು ಅಂದ್ಲು. ನಾನು ಇಕ್ಕೊಟ್ಟನು, ಹೋಗಿ ಕೈ ತೊಳ್ಕೊಬರಾಗಿ ಹೋಗಬಾ, ಹೋಗು ನೀನುವೇ.
ಹ್ಞೂ ಸರಿ ಆಯಿತು ಪಟೇಲಪ್ಪರೇ.
ಅಮ್ಮೋರು ಅಮ್ಮೋರು ಎಲ್ಲೋದ್ರು ಪಟೇಲಪ್ಪರೇ? ಎಲ್ಲೋದ್ರು ಅಮ್ಮೋರು?
ಎಲ್ಲ ಇಲ್ಲೇ ಇದ್ಲು, ಬಂದರೆ ಊಟ ಇಕ್ಕೊಡು ಅಂದ್ಬಿಟ್ಟು ಹೋದ್ಲು ಕತೆ. ಬಾಲ ಬಾಲ, ಕೈ ತೊಳ್ಕೊ. ಪುಟಿ ಬಾ ನೀನುವೇ.
ಸರಿ ಪಟೇಲಪ್ಪರೇ, ಆಯಿತು. ಈ ಥರ ನಮ್ಮ ಅಪ್ಪನು ನಮ್ಮ ಅಮ್ಮನ್ನು ಸಾಯಿಸ್ಬಿಟ್ರು. ಜೊತೆಗೆ ನಾನು ಹೊಟ್ಟೆ ಒಳಗಡೆ ಇದ್ದೆ, ನನ್ನನ್ನು ಸಾಯಿಸ್ಬಿಟ್ರು ಪಟೇಲಪ್ಪ. ಊಟದಲ್ಲಿ ವಿಷ ಕೊಟ್ಬಿಟ್ರು. ಆ ವಿಷ ತಿನ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಮತ್ತು ನಾನು ಮೂರು ಜನನು ಸತ್ತೋಗ್ಬಿಟ್ವಿ. ಸತ್ತೋದ್ಮೇಲೆ ನಾವು ಅಲ್ಲೇ ದೆವ್ವಾಗಿದ್ವಿ. ಪಟೇಲಪ್ಪ ನಾವು ಸತ್ತೋದೊಂದು ವಾರಕ್ಕೆ ಅವನೇ ಸಾಯೋ ಥರ ನಾವು ಮಾಡ್ದೋ. ಅವನು ಸತ್ತೋದ. ಸತ್ತೋದಾದ್ಮೇಲೆ ಇನ್ಯಾರ್ದು ತಪ್ಪಿಲ್ಲ ಅಂದ್ಬಿಟ್ಟು ನಾವು ಅಲ್ಲಿ ಸುಖವಾಗಿದ್ದೋ. ಅಷ್ಟೊತ್ತಿಗೆ ನಿಮ್ಮ ಮನೆ ಜನ ಎಲ್ಲ ಬಂದ್ಬಿಟ್ಟು ಆ ಮನೆ ತಗೊಬಿಟ್ಟು ಮನೆ ಕೆಲಸ ಮಾಡಬೇಕಾದ್ರೆ ನಾವೊಂದು ರೂಮ್ ಒಳಗಡೆ ಇದ್ದು ಅಪ್ಪ ಅಮ್ಮ ನಾನು ಅಲ್ಲಿ ಬಂದು ತೊಂದರೆ ಕೊಟ್ಬಿಟ್ಟಿದ್ಕೆ ನಾವು ಈ ಥರ ಎಲ್ಲ ಇದು ಮಾಡ್ತಾ ಇರೋದು. ನಿಜಕ್ಕೂ ನಮಗೆ ಆರಾಮಾಗಿದ್ದೀವಿ ನಾವು ಇವಾಗ, ಆರಾಮಾಗಿದ್ದೀವಿ. ಎಲ್ಲನೂ ಅದ್ಗೆಸ್ಬಿಟ್ರು ನಿಮ್ಮ ಅಪ್ಪ ಅಮ್ಮ ಅವರೆಲ್ಲ. ಪಾಪ ಹೊಟ್ಟೆ ಉರಿತದೆ ನಿಮ್ಮ ಅಪ್ಪ ಅಮ್ಮನ ಸ್ಟೋರಿ ಕೇಳಿ. ಮತ್ತೆ ಹೇಳು, ನನಗೆ ಎಷ್ಟು ಬೇಜಾರಾಯ್ಕಿಲ್ಲ. ನಮ್ಮ ಅಪ್ಪ ಅಮ್ಮನ ಸುದ್ದಿ ಮಾಡಿ ಬಂದು ನಮ್ಮ ಜೀವನನೇ ಹಾಳು ಮಾಡಿಬಿಟ್ರು. ನಾನಿನ್ನೂ ಹುಟ್ಬಿಟ್ಟು ಎಷ್ಟು ಚೆನ್ನಾಗಿರ್ಬೋದಾಗಿತ್ತು, ನಿಮ್ಮ ಥರನೇ ನಾನು ಇರ್ಬೋದಾಗಿತ್ತು ತಾನೇ. ಇವಾಗ ಪಟೇಲಪ್ಪನಿಂದ ಇಷ್ಟೆಲ್ಲ ಆಯಿತು. ಆದರೂ ಅವನ್ನೇ ನಾವು ಸುಮ್ಮನೆ ಬಿಡ್ನಿಲ್ಲ. ನಾವು ಸತ್ತ ಒಂದು 10-15 ದಿವಸದಲ್ಲೇ ಸಾಯಿಸ್ಬಿಟ್ಟು. ಆದರೆ ನಾವು ಅಲ್ಲಿ ಬಿಟ್ಬಿಟ್ಟು ಹೋಗೋಕ್ಕೆ ಆಗಲಿಲ್ಲ.
ಏನು ಗೊತ್ತಾ, ಪ್ಲೀಸ್ ನೀನು ಸ್ವಲ್ಪ ಅರ್ಥ ಮಾಡ್ಕೋತೀಯಾ? ನೋಡು, ನಿಮ್ಮ ಅಪ್ಪ ಅಮ್ಮನಿಗೆ ಹೇಳು ಆಯಿತಾ? ಈಗೇನು ಗೊತ್ತಾ, ಪಾಪ ನಮ್ಮ ಅಜ್ಜಿ ತಾತ ಸಾಲ ಮಾಡಿಬಿಟ್ಟು ಮನೆ ಕೊಂಡ್ಕೊಂಡಿದ್ದಾರೆ. ಅಷ್ಟು ದೊಡ್ಡ ಮನೆಗೆ ಸುಮ್ಮನೆ ಸಾಲ ಕೊಡ್ತಾ ಇದ್ದಾರೆ ಜನಕ್ಕೆ, ಗೊತ್ತಾ? ಸಾಲ ಇಸ್ಕೊಂಡು ಮನೆ ತಗೊಂಡಿದ್ರು. ಇವಾಗ ಸಾಲಗಾರರೆಲ್ಲ ದುಡ್ಡು ಬೇಕು ಬೇಕು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಮನೆನೂ ನಮ್ದಲ್ಲ ಅಂತ ಅಜ್ಜಿಯವ್ರಿಗೆ ತುಂಬ ಬೇಜಾರಾಗಿದೆ. ಪ್ಲೀಸ್ ಆಯಿತಾ? ನೋಡು, ನಾನು ಮತ್ತು ಇವನು ನಿನ್ನ ಅಣ್ಣನ ಥರ ಅಲ್ವಾ? ಅಣ್ಣ ಅಣ್ಣ ಅಂತೀಯ, ಒಂದು ಸಹಾಯ ಮಾಡ್ತೀಯಾ? ಏನು ಹೇಳೋಣ, ನಿಜವಾಗ್ಲೂ ನನಗೆ ಭಾಳ ಖುಷಿ ಆಯಿತು. ಅಣ್ಣಂದಿರು ಸಿಕ್ಕಿದ್ರು ಅಂತ ಅಷ್ಟೇ ಸಂತೋಷನೂ ಆಯಿತು. ಅದೇನು ಹೇಳಿ, ನೀವು ಹೇಳಿದ ನಾನು ಪಾಲಿಸೇ ಪಾಲಿಸ್ತೀನಿ. ನೋಡು, ನಾನು ಹೇಳಿದ ಪಾಲಿಸ್ತೀನಿ ಅಂತ ಪ್ರಾಮಿಸ್ ಮಾಡು. ಪ್ರಾಮಿಸ್ ಆಯಿತಾ? ನಾವು ನೀವೇನು ಕೇಳಿದ್ರು ಇಲ್ಲ ಅನ್ನಲ್ಲ, ಆಯ್ತಣ್ಣ? ಅದೇನು ಕೇಳು. ನೋಡ್ಬಿಟ್ಟು ಮತ್ತೆ ನಮ್ಮ ತಾತ ಮತ್ತೆ ನಮ್ಮ ಅಜ್ಜಿ ಸಾಲ ಮಾಡಿಬಿಟ್ಟು ಮನೆ ಕೊಂಡ್ಕೊಂಡಿರೋದು. ಇವತ್ತು ಮನೆ ಹೋಗಿದೆ ಅಂದರೆ ನಿಜವಾಗ್ಲೂ ಅವ್ರಿಗೆ ಎಷ್ಟು ನೋವಿದೆ ಹೇಳು. ಪ್ಲೀಸ್ ಆಯಿತಾ? ನೋಡು, ಯಾರು ಅವ್ರು ಹೇಗೂ ನಿಮಗೆ ಮೋಸ ಮಾಡಿದವ್ರು ಸತ್ತೋದ್ರು ಅಂತ ಹೇಳಿದ್ರಿ ಅಲ್ವಾ? ಇವಾಗಾದರೂ ನೀವು ಆ ಮನೆ ಬಿಟ್ಬಿಟ್ಟು ಹೋಗ್ಬಿಡಿ ಪ್ಲೀಸ್ ಆಯಿತಾ? ಪ್ಲೀಸ್ ಇದೊಂದ್ಸಲ ಸಹಾಯ ಮಾಡು, ನಮ್ಮ ಅಜ್ಜಿ ತಾತನಿಗೆ ಹೆಲ್ಪ್ ಆಗುತ್ತೆ ಪ್ಲೀಸ್. ಆಯಿತು, ನಾನು ಮಾತು ಕೊಟ್ಟಂಗೆ ನಾನು ಇರಲ್ಲ, ನಾನು ಹೋಗ್ತೀನಿ. ನಮ್ಮ ಅಪ್ಪ ಅಮ್ಮನ ಕರ್ಕೊಂಡು ನಾವು ದೂರ ಹೊಂಟೋಗ್ತೀವಿ. ನಾವು ದೂರ ಹೊಂಟೋಗ್ತೀವಿ. ನಾನು ದೂರ ಹೊಂಟೋಗ್ತೀನಿ, ಅಮ್ಮ ಅಪ್ಪನ ಕರ್ಕೊಂಡು ಹೊಂಟೋಗ್ತೀನಿ. ಬಾಯ್ ಪುಟ್ಟಿ, ಬಾಯ್ ಪುಟ್ಟಿ. ಹೋಗ್ತೀಯಾ? ಹೋಗ್ತೀಯಾ ಪುಟ್ಟಿ? ಬಾಯ್. ಮರನ್ ಮರನ್, ಪುಟ ಪುಟ, ಬಾಯ್ ಪುಟ್ಟಿ, ಬಾಯ್ ಪುಟ್ಟಿ. ಮರನ್ ಹೇಳಪ್ಪ, ಮರನ್ ಪುಟ ಹೇಳೋ ಪುಟ. ಅಮ್ಮ ಏನೋ ಏನಿಂಗೆ? ಯಾರು ನಾವು ಟಾಟಾ ಮಾಡ್ತಿದ್ದಲ್ಲ? ಯಾರು ನೀನು ಟಾಟಾ ಮಾಡ್ತಿದ್ದು? ಯಾರು ಹೋಗ್ತಿದ್ರಪ್ಪ? ಅಮ್ಮ, ನಾನು ಕನ್ಸಲ್ಲಿ ಪಟೇಲಪ್ಪರ ಮನೆ ಒಳಗಡೆ ಹೋಗಿದ್ದೆ. ಅಲ್ಲಿ ಏನಾಯ್ತು ಗೊತ್ತಾ? ಏನಪ್ಪ ಏನಾಯ್ತು? ಅಮ್ಮ, ABCDFGHIJKLMNOPQRSTUVWXYZ ಅಮ್ಮ. ಆಮೇಲೆ January, February, March, April, May, June, July ಅಮ್ಮ. ABCDFGHIJKLMNOPQRST ಅಮ್ಮ. ಇಷ್ಟೆಲ್ಲ ಆಯಿತು. ಓ ಗಾಡ್. ನೋಡು ಪುಟ್ಟ, ನೀನು ಜಾಸ್ತಿ ಪಟೇಲಪ್ಪನ ಮನೆ ಸೈಡ್ ಹೋಗ್ತಿದ್ದಲ್ವಾ, ಅದಕ್ಕೆ ಕೆಟ್ಟ ಕನಸು ಬಂದಿದೆ ಆಯ್ತಾ? ನೀನೇನು ಭಯ ಪಡಬೇಡ ಆಯ್ತಾ? ಇಲ್ಲಮ್ಮ, ನನಗೆ ಯಾಕೋ ಆ ಮನೇಲಿ ಇದ್ದಿದ್ದ ದೆವ್ವ ಎಲ್ಲ ಹೋಗಿದೆ ಅನಿಸ್ತಾ ಇದೆ. ಸರಿ ಪುಟ್ಟ, ಅಜ್ಜಿಯವರೆಲ್ಲ ಜಯ ಅಜ್ಜಿ ಊರಿಗೆ ಹೋಗಿದ್ದಾರೆ ಅಲ್ವಾ? ಅವ್ರು ಬಂದ ಮೇಲೆ ಒಂದ್ಸಲ ಶಾಸ್ತ್ರ ಕೇಳಿದ್ರೆ ಎಲ್ಲ ಸರಿ ಹೋಗುತ್ತೆ ಆಯ್ತಾ? ನೋಡು, ನೀನು ಆ ಕಡೆ ಎಲ್ಲ ಹೋಗ್ಬಾರ್ದು. ಅದಕ್ಕೇನೆ ಮಕ್ಳಿಗೆ ಹೇಳೋದು, ಅಲ್ಲಿ ಇಲ್ಲಿ ಅಂತ ಹೋಗ್ಬಾರ್ದು ಅಂದ್ಬಿಟ್ಟು, ಸರಿನಾ? ನೀನೇನು ಭಯ ಪಡಬೇಡ, ಮಲ್ಕೋ. ಇಲ್ಲಾಂದ್ರೆ ಬಾ ನಮ್ಮ ಜೊತೆ ಮಲ್ಕೋ. ಆ ಅಮ್ಮ, ನಾನು ನಿನ್ನ ಜೊತೆನೆ ಮಲ್ಕೊಳ್ತೀನಿ, ಭಯ ಆಗುತ್ತೆ. ಸರಿ ಪುಟ್ಟ, ಆಯ್ತು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.